Prajwal pen drive ಪ್ರಕರಣದಲ್ಲಿ ಎ ಮಂಜು ಹೆಸರು ತಳುಕು ಹಾಕಿಕೊಂಡಿದೆ. ಆರೋಪಿ ನವೀನ್ ಗೌಡ ಫೇಸ್ಬುಕ್ ಪೋಸ್ಟ್ನಲ್ಲಿ ಶಾಸಕ ಎ ಮಂಜು ಅವರ ಹೆಸರನ್ನ ಉಲ್ಲೇಖ ಮಾಡಿರುವಂಥದ್ದು ಈಗ ವೈರಲ್ ಆಗಿದೆ. ಆ ಪೋಸ್ಟ್ ವೈರಲ್ ಬೆನ್ನಲ್ಲೇ ಜೆಡಿಎಸ್ ಶಾಸಕ ಎ ಮಂಜು ಕೂಡ ಸಿಡಿದೆದ್ದಿದ್ದಾರೆ, ಆಕ್ರೋಶ ಹೊರಹಾಕಿದ್ದಾರೆ. ಫೇಸ್ಬುಕ್ ಪೋಸ್ಟ್ನಲ್ಲಿ ಎ ಮಂಜು ಹೆಸರು ಉಲ್ಲೇಖ, ಆರೋಪಿ ನವೀನ್ ಗೌಡ ವಿರುದ್ಧ ಮಂಜು ದೂರು ದಾಖಲು ಮಾಡಿದ್ದಾರೆ. ಎಸ್ಐಟಿಗೆ ದೂರು ನೀಡಿದ ಅರಕಲಗೂಡು ಜೆಡಿಎಸ್ ಶಾಸಕ ಎ ಮಂಜು. ನಿನ್ನೆ ಮಧ್ಯಾಹ್ನ ಆರೋಪಿ ನವೀನ್ ಗೌಡ ಫೇಸ್ಬುಕ್ನಲ್ಲಿ ಒಂದು ಪೋಸ್ಟ್ ಅನ್ನ ಹಾಕೊಳ್ತಾನೆ. ಆ ಪೋಸ್ಟ್ನಲ್ಲಿ ಏಪ್ರಿಲ್ ಇಪ್ಪತ್ತನೆಯ ತಾರೀಕು ನನಗೆ ರಸ್ತೆಯಲ್ಲಿ ಸಿಕ್ಕಿದ್ದಂತಹ ಪೆನ್ ಡ್ರೈವ್ ಅನ್ನ ಮಾರನೇ ದಿನ ಏಪ್ರಿಲ್ ಇಪ್ಪತ್ತೊಂದನೆಯ ತಾರೀಕು ಅರಕಲಗೂಡು ಶಾಸಕರಾದ ಮಂಜು ಅವರಿಗೆ ನೀಡಿದ್ದೇನೆ. ಅರಕಲಗೂಡಿನ ಕಲ್ಯಾಣ ಮಂಟಪದಲ್ಲಿ ಕುಮಾರಸ್ವಾಮಿಯವರು ಹೇಳಿರುವಂತೆ ವಿಡಿಯೋ ವೈರಲ್ ಹಿಂದೆ ಇರುವ ಮಹಾನಾಯಕ ಅರಕಲಗೂಡು ಶಾಸಕರೇ ಆಗಿರಬಹುದು ಅಂತ ನಿನ್ನೆ ಮಧ್ಯಾಹ್ನ ಮೂರುವರೆಯ ಸುಮಾರಿಗೆ ನವೀನ್ ಗೌಡ ಫೇಸ್ಬುಕ್ನಲ್ಲಿ ಪೋಸ್ಟ್ ಹಾಕಿರ್ತಾನೆ. ಆ ಪೋಸ್ಟ್ನಲ್ಲಿ ಮಂಜು ಅವರ ಹೆಸರು ಉಲ್ಲೇಖ ಮಾಡಿರುವಂಥದ್ದು ಈಗ ಮಂಜು ಅವರ ಆಕ್ರೋಶಕ್ಕೆ ಕಾರಣ ಆಗಿದೆ. ಈ ಪೋಸ್ಟ್ ಹಾಕ್ತಾ ಇದ್ದ ಹಾಗೆ ಮಂಜು ಅವರು ಕೂಡ ಮಾಧ್ಯಮದ ಮುಂದೆ ಮಾತನಾಡ್ತಾರೆ, ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಅಬ್ಸ್ಕ್ಯಾಂಡಿಂಗ್ ಆಗಿರುವಂತಹ ನವೀನ್ ಗೌಡ ಯಾರ್ಯಾರನ್ನೋ ಎಸ್ I T ಅಧಿಕಾರಿಗಳು ಅರೆಸ್ಟ್ ಮಾಡ್ತಾ ಇದ್ದಾರೆ, ನವೀನ್ ಗೌಡನನ್ನ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ, ನನಗೆ ಯಾವುದೇ ರೀತಿಯಾದಂತಹ ಪೆನ್ ಡ್ರೈವ್ ಅನ್ನ ನವೀನ್ ಗೌಡ ಕೊಟ್ಟಿಲ್ಲ ಅಂತ ಆರೋಪ ಮಾಡ್ತಾರೆ. ಇನ್ನು ಎಸ್ I T ತನಿಖೆಯ ದಿಕ್ಕು ತಪ್ಪಿಸಲು ನವೀನ್ ಗೌಡ ಯತ್ನಿಸ್ತಾ ಇದ್ದಾನೆ. ಎಸ್ಐಟಿಗೆ ದೂರು ನೀಡಿದ ಬಳಿಕ ಶಾಸಕ ಎ ಮಂಜು ಅವರು ಕೊಟ್ಟಂತಹ ಹೇಳಿಕೆ, ನನಗೆ ನವೀನ್ ಗೌಡನ ಪರಿಚಯ ಇಲ್ಲ, ಪ್ರಜ್ವಲ್ ಪೆನ್ ಡ್ರೈವ್ ಹಿಂದೆ ರಾಜಕೀಯ ಷಡ್ಯಂತ್ರ, ಆತ ನನ್ನನ್ನ ಭೇಟಿಯಾಗಿದ್ದು ಪೆನ್ ಡ್ರೈವ್ ಕೊಟ್ಟಿದ್ದು ಸುಳ್ಳು ಅಂತ ಎ ಮಂಜು ಅವರು ಹೇಳ್ತಾರೆ. ನನಗೆ ನವೀನ್ ಗೌಡನ ಪರಿಚಯ ಇಲ್ಲ, ಪ್ರಜ್ವಲ್ ಪೆನ್ ಡ್ರೈವ್ ಹಿಂದೆ ರಾಜಕೀಯ ಷಡ್ಯಂತ್ರ ಇದೆ, ಆತ ನನ್ನನ್ನ ಭೇಟಿಯಾಗಿದ್ದು ಪೆನ್ ಡ್ರೈವ್ ಕೊಟ್ಟಿದ್ದು ಎಲ್ಲವೂ ಕೂಡ ಸುಳ್ಳು, ಪೆನ್ ಡ್ರೈವ್ ಬಗ್ಗೆ ತನಿಖೆ ಆಗಲಿ ಅಂತ ದೂರು ಕೊಟ್ಟಿದ್ದೇನೆ, ದೇವೇಗೌಡರ ಕುಟುಂಬದಿಂದ ನನ್ನ ದೂರ ಮಾಡಲು ಷಡ್ಯಂತ್ರ ನಡೆದಿದೆ. ಎಸ್ಐಟಿಗೆ ದೂರು ನೀಡಿದ ಬಳಿಕ ಶಾಸಕ ಎ ಮಂಜು ಕೊಟ್ಟಂತಹ ಹೇಳಿಕೆ.
ಅವರು ಅವ್ರ ಫೇಸ್ಬುಕ್ನಲ್ಲಿ ಇಪ್ಪತ್ತನೇ ತಾರೀಕು ಪೆನ್ ಡ್ರೈವ್ ಸಿಗ್ತದೆ, ಇಪ್ಪತ್ತೊಂದನೇ ತಾರೀಕು ನಾನು ಅವ್ರಿಗೆ ಮಾರುತಿ ಚೌಲ್ಟ್ರಿಲಿ ಕೊಟ್ಟಿದ್ದೀನಿ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ. ಬಹುಶಃ ಇವ್ರಿಗೆ ಪೆನ್ ಡ್ರೈವು ರಸ್ತೆಯಲ್ಲಿ ಸಿಕ್ತು ಅಂತ ಹೇಳ್ತಾರೆ. ರಸ್ತೆ ಸಿಕ್ಕಿದ ಮೇಲೆ ನನಗೆ ಯಾಕೆ ಕೊಡಬೇಕು ಅಂತ ಅವ್ರ ಮನಸ್ಸು ಬಂತು ಅಂತಕ್ಕಂಥದ್ದನ್ನು ಅವರೇ ಹೇಳಬೇಕು.
ಬಹುಶಃ ಇದರಲ್ಲಿ ನವೀನ್ ಗೌಡ ಯಾರು ಏನು ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ, ಅವ್ನ ಪರಿಚಯನೂ ಇಲ್ಲ ನನಗೆ. ಈಗ ನನಗೆ ಯಾವುದೇ ಕಾರಣದಿಂದ ಅವ್ನು ನಾನು ಭೇಟಿನೂ ಆಗಿಲ್ಲ, ನನಗೆ ಕೊಟ್ಟೂ ಇಲ್ಲ, ನನಗೆ ಸಂಬಂಧ ಸಂಬಂಧನೇ ಇಲ್ಲ, ನನಗೆ ವಿಚಾರನೇ ಇಲ್ಲ,
ನವೀನ್ ಗೌಡ ನಿಮ್ಗೆ ಪರಿಚಯನೇ ಪರಿಚಯನೇ ನೀವು ಮಾರುತಿ ಚೌಟ್ರಿ ಅರಕಲಗೂಡಲ್ಲಿ ನೀವು ಸಿಕ್ಕೇ ಇಲ್ವಾ ಅವ್ರಿಗೆ?
ನನಗೆ ಗೊತ್ತೇ ಇಲ್ಲ, ಅವ್ನ ಪರಿಚಯನೇ ಇಲ್ಲ ನನಗೆ. ನಾನು ಮದುವೆಗೆ ನನ್ನ ಕ್ಷೇತ್ರದಲ್ಲಿ ಹೋಗಿರೋದು ನಿಜ, ಬಟ್ ಅವ್ನು ನನಗೆ ಭೇಟಿ ಆಗಿರ್ತಕ್ಕಂಥದ್ದಾಗಲಿ ಮಾಡಿರ್ತಕ್ಕಂಥದ್ದಾಗಲಿ ಅದು ಶುದ್ಧ ಸುಳ್ಳು. ನನಗೂ ಅವನಿಗೂ ಭೇಟಿನೇ ಆಗಿಲ್ಲ.
ಯಾಕೆ a manju ಅವ್ರನ್ನ ಟಾರ್ಗೆಟ್ ಮಾಡಿ ಆ ಪೋಸ್ಟ್ ಹಾಕ್ಲಾಗಿದೆ? ಎ ಮಂಜು
ಅದನ್ನು ಅದನ್ನು ನೀವು ಅವ್ರನ್ನೇ ಕೇಳಬೇಕು, ಅದನ್ನು ಅವ್ರನ್ನೇ ಕೇಳೋದು ಸೂಕ್ತ. ನನ್ನನ್ನು ಯಾಕೆ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋದಕ್ಕೆ ಕಂಪ್ಲೇಂಟ್ ಕೊಟ್ಟಿರೋದು. ಈಗ I want the truth has to come out. ಈಗ ನಾನು ಇದರಲ್ಲಿ ನಾನು ಇವತ್ತು ಕಂಪ್ಲೇಂಟೇ ಕೊಡದೇ ಇದ್ದಿದ್ರೆ ಕರ್ನಾಟಕದ ಜನತೆ ಏನು ತಿಳ್ಕೊಳ್ಳೋರು ಅಂದರೆ ಇವರು ಏನೋ ಶಾಮೀಲಾಗಿದ್ದಾರೆ ಅಂತಕ್ಕಂಥದ್ದು. ನನಗೆ ಅನ್ನಿಸ್ತದೆ ಇವತ್ತು ನಾನು ದೇವೇಗೌಡರು ಪಕ್ಷದಿಂದ ಚುನಾವಣೆಯಲ್ಲಿ ಗೆದ್ದಿದ್ದೀನಿ, ನನಗೆ ಕೊನೆಯ ಒಂದು ಅವಕಾಶವನ್ನು ದೇವೇಗೌಡರು ಕರೆದು ಟಿಕೆಟ್ ಕೊಟ್ಟಿದ್ದಾರೆ. ನನ್ನನ್ನು ಅವರ ಕುಟುಂಬದಿಂದ ದೂರ ಮಾಡಬೇಕು, ಡಿಸ್ಟರ್ಬ್ ಮಾಡಬೇಕು ಅಂತಕ್ಕಂಥದ್ದು ಉದ್ದೇಶ ಇದೆ ಅಂತಕ್ಕಂಥದ್ದು. ಇಪ್ಪತ್ತೊಂದನೇ ತಾರೀಕು ಕೊಟ್ಟಿದ್ದೀನಿ ಅಂದವರು ಇಪ್ಪತ್ತೊಂಬತ್ತನೇ ತಾರೀಕು ಕೋರ್ಟಿಗೆ ಕೊಟ್ಟಾಗ ಅಫಿಡೇವಿಟಲ್ಲಿ ಆ ಇದನ್ನು ಯಾಕೆ ಮೆನ್ಷನ್ ಮಾಡಿಲ್ಲ? ನನ್ನ ಫೇಕ್ ಅಕೌಂಟ್ ಅಂತ ಯಾಕೆ ಹೇಳ್ತಾರೆ? ಈಗ ಯಾಕೆ ಅದನ್ನು ಹೇಳ್ತಾರೆ?
ಅಲ್ಲ, ಫೇಸ್ಬುಕ್ ಅಕೌಂಟ್ ಫೇಕ್ ಇದೆ,
No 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 Facebook account fake ಇದೆ ಅಂತಂದಮೇಲೆ no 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 Facebook account ಅಂದ್ರೆ ಫೇಸ್ಬುಕ್ಕಲ್ಲಿ ಹಾಕೊಂಡಿರೋದು ಇದು ಅವರು.
ಪೆನ್ ಡ್ರೈವ್ ಬಗ್ಗೆ ಹೇಳಿರ್ಲಿಲ್ಲ sir. ಇದು ಹೊಸ ಹೊಸ ಅಕೌಂಟ್ ಇದು.
ನೋ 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 ಹೊಸ ಅಕೌಂಟ್ ಅಕೌಂಟ್ ಅಲ್ಲ. ಈಗ ಅದು ಫೇ ಅದು ನಿನ್ನೆಯಿಂದ ಬ್ಲಾಕ್ ಆಗಿದೆ.
ಎಸ್ ಎಸ್ ಹಾ.
ಯಾಕೆ ಬ್ಲಾಕ್ ಮಾಡಬೇಕು? If is correct you would have continued the. So ಅದರಿಂದ ಇಲ್ಲಿ ಏನು ಅಂದರೆ ಈ ಒಂದು ಇದನ್ನು ದಿಕ್ ತಪ್ಪಿಸ್ತಕ್ಕಂಥ ಒಂದು ವಾತಾವರಣನ ಸೃಷ್ಟಿ ಮಾಡಬೇಕು ಅಂತಿದ್ದಾರೆ. ಬಹುಶಃ ನಾನು ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅವ್ರು ಕೂಡಲೇ ಬಂಧಿಸಿ ನಿಜವಾಗಿ ಏನು ಅನ್ನೋದನ್ನು ತನಿಖೆ ಮುಖಾಂತರವಾಗಿ ರಾಜ್ಯದ ಜನತೆಗೆ ಸಿಗಬೇಕು ಅಂತಕ್ಕಂಥದ್ದು, ನಾನು ಇದರಲ್ಲಿ ಪಾಲ್ದಾರ ಅಲ್ಲ ಅಂತಕ್ಕಂಥದ್ದು ಸಾಬೀತಾಗಬೇಕು ಅಂತದ್ದೇ ಕಂಪ್ಲೇಂಟ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.